ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗ. AmitShah ರಾಜೀನಾಮೆಗೆ ಒತ್ತಾಯಿಸಿ ವಿಜಯಪುರ ಬಂದ್, ಬಸ್ ಸಂಚಾರ ಸ್ಥಗಿತ, ಅಂಗಡಿ ಮುಂಗಟ್ಟುಗಳು ಕ್ಲೋಸ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಬಗ್ಗೆ ಕೇಂದ್ರ ಗೃಹ ಸಚಿವ AmitShah ಅವಹೇಳನಕಾರಿ ಹೇಳಿಕೆ ಖಂಡಿಸಿ AmitShah ರಾಜೀನಾಮೆಗೆ ಆಗ್ರಹಿಸಿ ವಿವಿಧ ಸಂಘಟನೆಗಳು ವಿಜಯಪುರ ಜಿಲ್ಲಾ ಬಂದ್ ಕರೆ ನೀಡಿವೆ. ನಗರದಲ್ಲಿ ಸಾರಿಗೆ ಬಸ್ ಸಂಚಾರ ಸ್ಥಗಿತವಾಗಿದ್ದು, ಅಂಗಡಿ ಮುಗ್ಗಟ್ಟುಗಳು ಸಹ ಬಂದ್ ಆಗಿರುವುದು ಕಂಡುಬಂದಿತು. ಕೇಂದ್ರ ಬಸ್ ನಿಲ್ದಾಣ, ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಬೆಳಗ್ಗೆಯಿಂದಲೇ ಬಸ್ಗಳು ಸ್ಥಗಿತಗೊಂಡು ನಿಲ್ದಾಣಗಳು ಬಿಕೋ ಎನ್ನುತ್ತಿದ್ದವು. ಬೈಪಾಸ್, ರಿಂಗ್ ರಸ್ತೆಗಳ ಮೂಲಕ ಬಸ್ ಸಂಚಾರ, ಆಟೋಗಳು ಹಾಗೂ ಬೈಕ್ಗಳ ಓಡಾಟ ವಿರಳವಾಗಿ ಕಂಡುಬಂದವು. ಮುಂಜಾಗ್ರತಾ ಕ್ರಮವಾಗಿ ನಗರದಲ್ಲಿ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಹದ್ದಿನ ಕಣ್ಣು ಇಟ್ಟಿರುವುದು ಕಂಡುಬಂದಿತು. ಐದು ಕೆಎಸ್ಆರ್ಪಿ ತುಕಡಿ, ಮೂರು ಡಿಎಆರ್ ತುಕಡಿ ಸೇರಿದಂತೆ ಐದುನೂರಕ್ಕೂ ಹೆಚ್ಚು ಪೊಲೀಸರನ್ನು ಬಂದೋಬಸ್ತ್ಗೆ ನಿಯೋಜಿಸಲಾಗಿದೆ. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ಪ್ರಿಯ ಪ್ರಯಾಣಿಕರೇ, ಜೇಬುಗಳ್ಳರು, ಮೊಬೈಲ್ಗಳ್ಳರು, ಸರಗಳ್ಳರಿಂದ ಎಚ್ಚರದಿಂದಿರಿ. ನಿಮ್ಮ ವಸ್ತುಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳಿ.
ಭಾರತ ದೇಶದ ಸಂವಿಧಾನಕರ್ತರು ಮಹಾನ್ ಮಾನವತೆ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವ್ರ ಬಗ್ಗೆ ಲೋಕಸಭೆಯಲ್ಲಿ ಭಾರತ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಮತ್ತು ಬಿಜೆಪಿ ನಾಯಕರು ಆಗಿರ್ತಕ್ಕಂಥ AmitShah ಅವರು ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವ್ರ ಬಗ್ಗೆ ಅತ್ಯಂತ ಅವಹೇಳನಕಾರಿ ಮಾತನಾಡಿದ್ದಕ್ಕೆ, ಅವರಿಗೆ ವ್ಯಕ್ತಿತ್ವಕ್ಕೆ ಅವಮಾನ ಮಾಡಿದ್ದಕ್ಕೆ ನಾವು ಇವತ್ತು VijayapurBand ಕರೆಯನ್ನು ನಾವು ಎಲ್ಲ ಅಹಿಂದ ಸಂಘಟನೆ, ಎಲ್ಲ ದಲಿತ ಸಂಘಟನೆ, ಎಲ್ಲ ಪ್ರಗತಿಪರ ಸಂಘಟನೆ, ಮಹಿಳಾ ಸಂಘಟನೆ, ಎಲ್ಲ ಒಕ್ಕೂಟಗಳ ವತಿಯಿಂದ ಬಂದ್ ಮಾಡಿದ್ದೇವೆ. ನಮ್ಮ ಒಂದು ಬೇಡಿಕೆ AmitShah ಅವರು ಮಂತ್ರಿ ಮಂಡಲದಿಂದ ವಜಾ ಮಾಡಬೇಕು, ಅವರನ್ನ ತೆಗಿಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ ನಾವು ಆಂದೋಲನವನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಅವರು ಹೇಳಿಕೆ ಕೊಟ್ಟು ಇಷ್ಟು ದಿವಸ AmitShah
ಪ್ರಧಾನಮಂತ್ರಿಗಳವರು ರಕ್ಷಣೆ ಮಾಡ್ತಾರೆ. ಮುಂದೊಂದು ದಿವಸ ಪ್ರಧಾನಮಂತ್ರಿಗಳ ರಾಜೀನಾಮೆಯನ್ನು ಕೂಡ ಕೇಳ್ತೀವಿ.
ಕೇಂದ್ರ ಗೃಹ ಸಚಿವ AmitShah ಸಂವಿಧಾನ ಶಿಲ್ಪಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ Ambedkar ಅವರಿಗೆ ಮಾಡಿದಂತ ಅಪಮಾನದಿಂದ ಇಡೀ ದೇಶವೇ ಗೊತ್ತಾ ಗೊತ್ತಾ ಕುದೀತಾ ಇದೆ. ಯಾಕಂತಂದ್ರೆ ಯಾವ ಸ್ವರ್ಗ ನರಕ ಇದೆಯೋ ಇಲ್ಲವೋ ನಮ್ಗೆ ಗೊತ್ತಿಲ್ಲ. ಸ್ವರ್ಗದ ಭ್ರಮೆಯನ್ನು ಹುಟ್ಟಿಸಿ ಇವತ್ತು AmitShah ಬಾಬಾ ಸಾಹೇಬ್ Ambedkar ಹೆಸರು ಬಿಡ್ರಿ, ದೇವರ ಹೆಸರು ತಗೊಂಡು ನೀವು ಸ್ವರ್ಗಕ್ಕೆ ಹೋಗ್ತೀರೇನಂತ. ನಮಗೆ ಇದೇ ಜನ್ಮದಲ್ಲಿ ಇದೇ ಭೂಮಿ ಮೇಲೆ ಸಂವಿಧಾನದ ಮೂಲಕ ಸ್ವರ್ಗವನ್ನು ತೋರಿಸಿದಂತಹ ಬಾಬಾ ಸಾಹೇಬ್ Ambedkar ಅವರಿಗೆ ಅತ್ಯಂತ ಹೀನಾಯವಾಗಿ ಅಪಮಾನ ಮಾಡಿದ್ದಾರೆ AmitShah.
ಮತ್ತು ಇಡೀ ದೇಶಾದ್ಯಂತ ಇಷ್ಟು ದೊಡ್ಡ ಪ್ರಮಾಣದ ಹೋರಾಟ, ಬಂದ್, ರಾಜೀನಾಮೆ ಒತ್ತಾಯಿಸಿ ನಡೀತಾ ಇದ್ರೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ AmitShah ಅವರ ಹೇಳಿಕೆ ಬಗ್ಗೆ ಇನ್ನೂವರೆಗೆ ಬಾಯಿ ಬಿಟ್ಟಿಲ್ಲ. ಇದರ ಅರ್ಥ ಏನ್ ತೋರಿಸ್ತದಪ್ಪ ಅಂತಂದ್ರೆ, AmitShah ಹೇಳಿಕೆಗೆ ಅಥವಾ ಬಾಬಾ ಸಾಹೇಬ್ ಮಾಡಿದ ಅಪಮಾನಕ್ಕೆ ಮೋದಿ ಕೂಡ ಬೆಂಬಲ ಇದ್ದಾರೆ ಅಂತೇಳಿ ನಾವು ಭಾವಿಸ್ಬೇಕಾಗ್ತದೆ. ಅದಕ್ಕಾಗಿ ನಾವು ಈ ಸಂವಿಧಾನ ಏನಾದರೂ ಬಾಬಾ ಸಾಹೇಬ್ Ambedkar ನಮಗೆ ಕೊಡದೆ ಹೋಗಿದ್ರೆ ನಾವು ಪಶು ಪಕ್ಷಿ ಪ್ರಾಣಿಗಳ ತರ ಬದುಕಬೇಕಾಗಿತ್ತು. ಇವತ್ತು ನಾವೇನಾದರೂ ಮನುಷ್ಯರ ತರ ಅತ್ಯಂತ ಸ್ವಾಭಿಮಾನದಿಂದ, ಗೌರವದಿಂದ, ಘನತೆಯಿಂದ ಒಂದು ನಮ್ಮ ಹಕ್ಕನ್ನು ಪಡೆದು ಇವತ್ತು ಬದುಕ್ತಾ ಇದೀವಪ್ಪ ಅಂದ್ರೆ ಅದಕ್ಕೆ ನಮ್ಮೆಲ್ಲರ ತಂದೆ ತಾಯಿ ಸ್ವರೂಪದಂತ ಬಾಬಾ ಸಾಹೇಬ್ Ambedkar ಅವರು ಕಾರಣ. ಯಾವ ರೀತಿ ನಮ್ಮ ತಾಯಿಯವರಿಗೆ ತಂದೆಗೆ ಯಾರಾದ್ರು ಏನಾದ್ರು ಅಂದಾಗ ನಮ್ಗೆ ಯಾವ ರೀತಿ ಕೋಪ ರೋಷ ಬರ್ತದೋ ಅದಕ್ಕಿಂತ ಹೆಚ್ಚು, ಯಾಕಂದ್ರೆ ತಂದೆ ತಾಯಿ ಜನ್ಮ ಕೊಟ್ಟಿದ್ರೆ ಬಾಬಾ ಸಾಹೇಬ್ Ambedkar ಅವರು ನಮ್ಗೆ ಬದುಕನ್ನು ಕೊಟ್ಟಿದ್ದಾರೆ. ಅವರು ಹಚ್ಚಿದಂತ ದೀಪದ ಬೆಳಕಿನಲ್ಲಿ ನಾವೆಲ್ಲರೂ ಇವತ್ತು ಶೋಷಿತರು ಬದುಕ್ತಾ ಇದ್ದೀವಿ. ಈ ದೇಶದ ನೂರ ಮೂವತ್ತೈದು ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ನಾವು ಶೋಷಿತರು ಇದ್ದೇವೆ. ಈ ಶೋಷಿತರು ಇವತ್ತೇನಾದ್ರೂ ನಾವು ಹೊಟ್ಟೆಗೆ ಬಟ್ಟೆಗೆ ಒಂದು ಹಕ್ಕಿನ ಮೂಲಕ ಪಡೆದು ಬದುಕ್ತಾ ಇದ್ದೀವಿ, ಗೌರವಿತ ಜೀವನ ನಡೆಸ್ತಾ ಇದ್ದೀವಿ. ನಮಗೇನಾದ್ರೂ ಮೀಸಲಾತಿ ಸಿಕ್ಕಿದ್ರೆ ಅದು ಬಾಬಾ ಸಾಹೇಬ್ Ambedkar ಅವರ ಪುಣ್ಯ. ಅದು ಇಡೀ ಜಗತ್ತೇ ಕೊಂಡಾಡುವಂತ ಒಂದು ದೊಡ್ಡ ಸಂವಿಧಾನವನ್ನ ಅಷ್ಟೊಂದು ಕಷ್ಟದಲ್ಲಿ ಸ್ವತಃ Ambedkar ಅವರ ನಾಲ್ಕು ಮಕ್ಕಳನ್ನ ಕಳೆದುಕೊಂಡು ಬಡತನದಲ್ಲಿದ್ರೂ ಕೂಡ ನಮಗೆ ಸಂವಿಧಾನವನ್ನು ಬರೆದು ನಮಗೆ ಬೆಳಕನ್ನು ತೋರಿಸಿದ್ದಾರೆ. ಅಂತ ಪುಣ್ಯಾತ್ಮನಿಗೆ ಇವತ್ತು ಅಪಮಾನ ಆಗಿದೆ. ಇಡೀ ಬಿಜಾಪುರ ಜಿಲ್ಲೆ ಬಂದ್ ಕರೆ ಕೊಟ್ಟಿದ್ದೀವಿ, ಅತ್ಯಂತ ಯಶಸ್ವಿ ಆಗಿದೆ. ಎಲ್ರಿಗೂ ಧನ್ಯವಾದ ಹೇಳಿ.
ನಮ್ಮ ಹೆಸರು ಹೇಳಿ.
ನಾನು ಸೋಮನಾಥ್ ಕಳ್ಳಿಮನಿ, ಅಹಿಂದ ಮುಖಂಡ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.